ವಕ್ಫ್ ವಿಚಾರ ಇಟ್ಕೊಂಡು ರಾಜ್ಯ ಸರ್ಕಾರದ ವಿರುದ್ಧವಾಗಿ ಹೋರಾಟವನ್ನು ಶುರು ಮಾಡಿದ್ದು ಬಿಜೆಪಿ. ವಕ್ಫ್ ರೈತರಿಗೆ ನೋಟಿಸ್ಗಳು ಬರ್ತಾ ಇವೆ, ಏನಿದು, ವಕ್ಫ್ ರೈತರ ಜಮೀನು ಕಬಳಿಸ್ತಾ ಇದ್ದಾರೆ, ಹಾಗೆ ಹೀಗೆ ಅಂತ ಒಂದು ಹೋರಾಟ ಶುರುವಾಗಿತ್ತು. ಈ ಹೋರಾಟ ರಾಜ್ಯ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಕ್ಕಾಕ್ಸ್ಬೇಕಾಗಿತ್ತು. ಅದು ಎಲೆಕ್ಷನ್ನಲ್ಲಿ ರಿಫ್ಲೆಕ್ಟ್ ಕೂಡ ಆಗಬೇಕಾಗಿತ್ತು, ಎಲೆಕ್ಷನಲ್ಲಿ ಪ್ರತಿಫಲಿಸಬೇಕಾಗಿತ್ತು. ಅದು ಅಂದರೆ ಈ ಥರ ಆಗ್ತಾ ಇದೆ ಇಲ್ಲಿ, ಹಿಂಗೆಲ್ಲ ಅನ್ಯಾಯ ಮಾಡಿದ್ದಾರೆ ಅಂಥೇಳಿ 3 ವಿಧಾನಸಭಾ ಚುನಾವಣೆ ಇತ್ತಲ್ಲ ಬೈ ಎಲೆಕ್ಷನ್ನು, ಅದರಲ್ಲಿ ಅದು ಕಾಣಿಸ್ಬೇಕಾಗಿತ್ತು. ಆದರೆ ಅದು ಯಾವುದೂ ಕಾಣಿಸ್ತಿಲ್ಲ. 3ಕ್ಕೆ 3ರಲ್ಲೂ ಕೂಡ ಕಾಂಗ್ರೆಸ್ ಒಂದು ಕಡೆ ಗೆದ್ದುಕೊಂಡಿದೆ. ಇದಾದ ಮೇಲೆ ನೋಡಿದ್ರೆ ವಕ್ಫ್ ಹೋರಾಟ ಒಂದು ರೀತಿಯಲ್ಲಿ ಅದೇ ರೀತಿ ಕಂಟಿನ್ಯೂ ಆಗಬೇಕಾಗಿತ್ತು, ಆಗಲಿಲ್ಲ. ಆದರೆ ಅದನ್ನು ಒಂದು ಕಡೆ ಯತ್ನಾಳ್ರ ಬಣ ಕಂಟಿನ್ಯೂ ಮಾಡ್ಕೊಂಡು ಹೋಯಿತು. ಕಂಟಿನ್ಯೂ ಮಾಡ್ಕೊಂಡು ಹೋದಾಗ ಇಡೀ ಬಿಜೆಪಿನೇ ಹೋರಾಟವನ್ನು ಎಲೆಕ್ಷನ್ಗೆ ಮುಂಚೆ ಎಷ್ಟು ದೊಡ್ಡ ವಿಚಾರದಲ್ಲಿ ದೊಡ್ಡ ಮಟ್ಟದಲ್ಲಿ ರೈಸ್ ಮಾಡಿದ್ರೋ ಇಡೀ ಬಿಜೆಪಿ ನಾಯಕರೆಲ್ಲ ರೈಸ್ ಮಾಡಬೇಕಾಗಿತ್ತು. ಆದರೆ ಎಲೆಕ್ಷನ್ ಮುಗೀತು, ರಿಸಲ್ಟಲ್ಲಿ ಸೋಲಾಯಿತು ಬಿಜೆಪಿಗೆ. ಬಿಜೆಪಿಯ ರಾಜ್ಯಾಧ್ಯಕ್ಷರ ಬಣ ಅಲ್ಲಿಗೆ ಅದು ಸ್ಟಾಪ್ ಮಾಡಿಬಿಡ್ತು. ವಕ್ಫ್ ಹೋರಾಟ ಅವರು ಮುಂದುವರಿಸ್ತಿಲ್ಲ, ಯತ್ನಾಳ್ರ ಬಣ ಬಿಡಲಿಲ್ಲ. ಇಲ್ಲ, ನಾವು ಇದನ್ನು ಹೋರಾಟ ಮಾಡೇ ಮಾಡ್ತೀವಿ, ಜನಗಳಿಗೆ ಇದ್ರ ಬಗ್ಗೆ ನಾವು ಮಾಹಿತಿ ಕೊಡ್ತೀವಿ, ಆಗಿರೋ ಅನ್ಯಾಯದ ಬಗ್ಗೆ ತಿಳಿಸ್ತೀವಿ ಅಂತ ಅವರು ಮುಂದುವರೆದರು. ಇದೊಂದೇ ಕಾರಣ ನೋಡಿ ರಾಜ್ಯ ಬಿಜೆಪಿ, ಬೇರೆ ಕಾರಣಗಳು ಸಾಕಷ್ಟಿರಬಹುದು, ತತ್ಕ್ಷಣಕ್ಕೆ ಕಾಣ್ತಿರೋ ದೊಡ್ಡ ಕಾರಣ ಅಂದರೆ ವಕ್ಫ್ ವಿಚಾರ. ಇದರಲ್ಲಿ ಈಗ ಎರಡು ಭಾಗ ಆಗಿಬಿಟ್ಟಿವೆ. ದೆಹಲಿಯಲ್ಲಿ ಒಂದು ಕಡೆ ಯತ್ನಾಳ್ರ ಕಸರತ್ತು ಮಾಡ್ತಾ ಇದ್ದಾರೆ, ಜಗದಾಂಬಿಕಾ ಪಾಲ್ ಅವ್ರನ್ನ ಮೀಟ್ ಮಾಡ್ತಾ ಇದ್ದಾರೆ, ವಕ್ಫ್ ಈ ಥರ ಆಗಿದೆ, ಆ ಥರ ಆಗಿದೆ, ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿ. JPC ಅಧ್ಯಕ್ಷ ಈ ಒಂದು ವಕ್ಫ್ ತಿದ್ದುಪಡಿ ವಿಚಾರ ಇದೆಯಲ್ಲ, ತಿದ್ದುಪಡಿ ಮಾಡಬೇಕು ಅಂತ ಒಂದು ಕಮಿಟಿಯನ್ನು ಮಾಡಿದ್ದಾರೆ. ವಕ್ಫ್ ತಿದ್ದುಪಡಿ ಏನೇನಾಗಬೇಕು ಅಂತ ಹೇಳಿ ಅದಕ್ಕೆ ಮುಖ್ಯಸ್ಥ ಯಾರು ಅಂದರೆ ಜಗದಾಂಬಿಕಾ ಪಾಲ್ ಅಂತ ಹೇಳಿ ಅವ್ರ ಮನೆಗೆ ಹೋಗಿ ಇವರೆಲ್ಲ ಮೀಟಿಂಗ್ ಕೂಡ ಮಾಡಿದ್ದಾರೆ. ವಕ್ಫ್ ಜಾಗೃತಿ ಅಭಿಯಾನದ ವರದಿಯನ್ನು ಯತ್ನಾಳ್ ಸಲ್ಲಿಸ್ತಾರೆ. ನಾವು ಯಾವ್ಯಾವ ಊರಿಗೆ ಹೋಗಿದ್ವಿ, ವಸ್ತುಸ್ಥಿತಿ ಏನಿದೆ, ಯಾವೆಲ್ಲ ಆಸ್ತಿಯನ್ನು ವಕ್ಫ್ ತಂದು ಅಂತ ಮಾಡಿಕೊಂಡಿದೆ, ನೋಟಿಸ್ ಯಾರ್ಯಾರಿಗೆ ಬಂದಿದೆ ಅಂತ ಅವರು ಒಂದಷ್ಟು ಹೋರಾಟದ ಬಗ್ಗೆ ಅವ್ರು ಹೇಳ್ಕೊಂಡಿದ್ದಾರೆ. ಜಗದಾಂಬಿಕಾ ಪಾಲ್ಗೆ ಜಮೀರ್ ಅಹಮದ್ ಖಾನ್ ವಿರುದ್ಧವಾಗಿಯೂ ಕೂಡ ಸಾಕಷ್ಟು ಆರೋಪಗಳನ್ನು ತಿಳಿಸಿದ್ದಾರೆ. ರಾಜ್ಯ ಸರ್ಕಾರ ಯಾವ ರೀತಿ ವಕ್ಫ್ ಆಸ್ತಿಯನ್ನು ಕಬಳಿಸಿದೆ ಎಂಬುದರ ಇಂಚಿಂಚು ಮಾಹಿತಿಯನ್ನು ಕೂಡ ಯತ್ನಾಳ್ ಟೀಮ್ ಹೇಳಿದೆ. ಮಲ್ಲಿಕಾರ್ಜುನ್ ಖರ್ಗೆ, ರೋಷನ್ ಬೇಗ್, ಜಮೀರ್ ಅಹಮದ್ ಖಾನ್ ಇತರೆ ನಾಯಕರ ವಿರುದ್ಧವಾಗಿಯೂ ಕೂಡ ಸಾಕಷ್ಟು ರೆಕಾರ್ಡ್ಸ್ಗಳನ್ನು ಯತ್ನಾಳ್ ಟೀಮ್ ಕೊಟ್ಟಿದೆ ಅಂತ ಮಾಹಿತಿ ಇದೆ. ವಕ್ಫ್ ಬೋರ್ಡ್ ಅಧಿಕಾರಿಗಳ ವಿರುದ್ಧವಾಗಿಯೂ ಕೂಡ ಒಂದು ಕಡೆ ಯತ್ನಾಳ್ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾಳೆ ಕೇಂದ್ರ ಬಿಜೆಪಿ ನಾಯಕರನ್ನ ಭೇಟಿ ಮಾಡ್ತಾ ಇದ್ದಾರೆ ಯತ್ನಾಳ್ ತಂಡ. ಹಿರಿಯ ನಾಯಕರು ಟೈಮ್ ಕೊಟ್ಟರೆ ನಾಳೆನೇ ಭೇಟಿ ಆಗ್ತೀವಿ. ನಾಳೆ ಇದೇ ಸಂದರ್ಭದಲ್ಲಿ ಶಿಸ್ತು ಸಮಿತಿ ಇದೆಯಲ್ಲ, ಇದ್ರ ಎದುರುಗಡೆ ಕೂಡ ಯತ್ನಾಳ್ರು ಹಾಜರಾಗ್ತಾ ಇದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ವಿರುದ್ಧವಾಗಿ ಇವ್ರು ಕಂಪ್ಲೇಂಟ್ ಮಾಡ್ತಾರೆ. ಆಲ್ರೆಡಿ ವಿಜೇಂದ್ರ ಅವರು ಕಂಪ್ಲೇಂಟ್ ಮಾಡಿ ಆಗಿದೆ. ಈ ಥರ ಬಂಡಾಯ ಹೇಳ್ತಾರೆ, ಪಕ್ಷದ ವಿರುದ್ಧವಾಗಿನ ಹೇಳಿಕೆಗಳನ್ನು ಕೊಡ್ತಾರೆ, ಹಾಗೆ ಹೀಗೆ ಮುಜುಗರ ಮಾಡ್ತಾ ಇದ್ದಾರೆ, ಕಾರ್ಯಕರ್ತರ ಉತ್ಸಾಹ ಕಳ್ಕೊಂಡಿದ್ದಾರೆ, ಹಾಗೆ ಹೀಗೆ ಅಂತ ಅವ್ರು ಹೇಳಿರಬಹುದು. ಇದಕ್ಕೆ ಕೌಂಟರ್ ಆಗಿ ಇವರು ಕೂಡ ಕಂಪ್ಲೇಂಟ್ ಕೊಡ್ತಾರಾ? ರಾಜ್ಯಾಧ್ಯಕ್ಷರನ್ನ ಮೊದಲು ಚೇಂಜ್ ಮಾಡಿ ಅಂತ ಕೂಡ ಮನವಿ ಮಾಡುವ ಸಾಧ್ಯತೆ ಇದೆ. ಯಾರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಡಬೇಕು ಎನ್ನುವ ಮಾಹಿತಿಯನ್ನು ಕೂಡ ಇವರು ಕೊಡಬಹುದು.
दो मंदिर है, विठल मंदिर और दूसरा वो भी वक्फ का, वाल्मीकि मंदिर, वो भी वक्फ का। सर, आप बीजापुर गए।